ಯಾಕೆ ವರದಾನ ಅಂತ ಹೇಳ್ತೀನಿ ಕೇಳಿ. ಇತ್ತೀಚೆಗೆ ಸ್ಟ್ರೆಸ್, ಸ್ಟ್ರೇನ್, ಒತ್ತಡದಲ್ಲಿ ಜಾಸ್ತಿ ಜನ ಇದ್ದಾರೆ. ಕೋವಿಡ್ಕಿನ ಹಿಂದೆ 74% ಇರೋದು ಕೋವಿಡ್ ಆದಮೇಲೆ 88% ಹೋಗಿದೆ ಅಂತ ಸ್ಟ್ರೆಸ್ ಅಲ್ಲಿರೋರು ಜನಸಂಖ್ಯೆ. ಹಾಗಾದ್ರೆ ಗಂಡು ಮಕ್ಳಿಗೆ ಮಾತ್ರ ಸ್ಟ್ರೆಸ್ ಇರುತ್ತಾ, ಹೆಣ್ಮಕ್ಳಿಗೆ ಇರಲ್ವಾ ಅಂತ ನೀವು ಕ್ವಶನ್ ಮಾಡ್ಬೋದು. ಹೆಣ್ಮಕ್ಳಿಗೂ ಕೂಡ ಇರುತ್ತೆ, ಗಂಡು ಮಕ್ಳಿಗೆ ಇರುತ್ತೆ. ಕಂಪ್ಯಾರಬಲಿ ಜಾಸ್ತಿ ಗಂಡು ಮಕ್ಳಿಗೆ ಸ್ಟ್ರೆಸ್ ಬರೋದು. ಕರೆಕ್ಟ್ ಅಲ್ಲ? ಕರೆಕ್ಟಾ? ಹೆಣ್ಮಕ್ಳು ಅಗ್ರಿ? ಗಂಡು ಮಕ್ಳು ಅಂತ ಇದ್ರೆ ಮತ್ತೆ ಸ್ಟ್ರೆಸ್ ಕೊಡೋರಿದ್ರೆ ಸ್ಟ್ರೆಸ್ ಹೆಂಗ್ ಬರಲ್ಲ ಅಂತ. ಕರೆಕ್ಟಾ? No, that is wrong. ಹೆಣ್ಮಕ್ಳು ಸ್ಟ್ರೆಸ್ ಕೊಡಲ್ಲ. ಬೈ ಡಿಫಾಲ್ಟ್ ಗಂಡು ಮಕ್ಕಳ ರಕ್ತದೊಳಗಡೆ ಒಂದು ಹಾರ್ಮೋನಲ್ ಬದಲಾವಣೆ ಆಗುತ್ತೆ. ಅದು ಯಾವುದು ಅಂದ್ರೆ ಕಾರ್ಟಿಸಾಲ್ ಅಂತ. ಈ ಕಾರ್ಟಿಸಾಲ್ ಹಾರ್ಮೋನಲ್ ಯಾವಾಗ ಬದಲಾವಣೆ ಆಗುತ್ತೆ ಆವಾಗ BP, stress, strain, ಒತ್ತಡ, ದೇಹದಲ್ಲಿ ಬೇರೆ ಬೇರೆ ತರದ ಸಮಸ್ಯೆಗಳು ಜಾಸ್ತಿ ಆಗಂತ ಚಾನ್ಸಸ್ ಇರುತ್ತೆ. ಇದರಿಂದ ಸಾಕಷ್ಟು ಜನ ಇವತ್ತು ಸೈಕಿಯಾಟ್ರಿಸ್ಟ್ ಹತ್ರ ಹೋಗ್ತಾ ಇದಾರೆ. ಸೈಕಿಯಾಟ್ರಿಸ್ಟ್ ಅಂದ್ರೆ ಗೊತ್ತಲ್ಲ, ಸೈಕಿಯಾಟ್ರಿಸ್ಟ್ ಹತ್ರ ಹೋಗಿ ಸ್ಟಿರಾಯ್ಡ್ಸ್ಗಳನ್ನ ತಗೊಳ್ತಾ ಇದಾರೆ, ಕಂಟಿನ್ಯೂಸ್ ಸ್ಟಿರಾಯ್ಡ್ಸ್ಗಳನ್ನ ತಗೊಳ್ತಾ ಇದಾರೆ. ಈ ಸ್ಟಿರಾಯ್ಡ್ಸ್ ಜಾಸ್ತಿ ತಗೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಅಡ್ಡಿ ಪರಿಣಾಮ ಇರುತ್ತೆ. ಅದು ಬಿಟ್ರೆ ನಿದ್ದೆ ಬರಲ್ಲ, ಅದನ್ನ ತಗೊಂಡಾಗ ಮಾತ್ರ ಚೆನ್ನಾಗಿರುತ್ತೆ. ಸೊ ಅದನ್ನ ಅಡಿಕ್ಟ್ ಆಗಬಾರ್ದು, ಡ್ರಗ್ ಅಡಿಕ್ಟ್ ಇದ್ದಂಗೆ ಅದು. ಅದಕ್ಕೆ ಏನ್ ಮಾಡ್ಬೋದು? ಸೊ ಕಾರ್ಟಿಸಾಲ್ ಅಂದ್ರೆ ಇದೊಂದು ಹಾರ್ಮೋನಲ್. ಈ ಹಾರ್ಮೋನಲ್ ನಮ್ಮ ರಕ್ತದ ಒಳಗಡೆ ಯಾವಾಗ ಜಾಸ್ತಿ ರಿಲೀಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ನಮ್ಮ ದೇಹದಲ್ಲಿ ಸಾಕಷ್ಟು ಬದಲಾವಣೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವನ್ ಇನ್ಫರ್ಟಿಲಿಟಿ ಕೂಡ ಆಗ್ಬೋದು. ಸರಿ, ಈ ಕಾರ್ಟಿಸಾಲ್ ಅಂಶ ಜಾಸ್ತಿ ಆದ್ರೆ ಏನಾಗುತ್ತೆ? ಪಾಯಿಂಟ್ನ ಬರೋಣ. ಬಹಳ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ, ಸ್ವಲ್ಪ ಎಲ್ಲರೂ ಕೂಡ ನೋಡಿ. ಫಸ್ಟ್ ನೋಡಿ, ನಿಮ್ಮ ಬ್ಲಡ್ ಶುಗರ್ನ ಜಾಸ್ತಿ ಮಾಡುತ್ತೆ, ರಕ್ತದಲ್ಲಿ ಗ್ಲೂಕೋಸ್ ಅಂಶವನ್ನ ಜಾಸ್ತಿ ಮಾಡುತ್ತೆ. ಯಾವುದು? ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆದಾಗ. ಎರಡನೇದು, ನಿಮ್ಮ ಮೆಮೊರಿ ಅಟೆನ್ಷನ್ ಕಡಿಮೆ ಮಾಡುತ್ತೆ. ಅಂದ್ರೆ ನಿಮಗೆ ಫೋಕಸ್ ಮಾಡೋಕ್ಕಾಗಲ್ಲ, ಮರುಗುಳಿ ಕಾಯಿಲೆ ಬರೋದು, ಅಲರ್ಟ್ ಕಡಿಮೆ ಆಗುತ್ತೆ, ಯಾವುದೇ ಕೆಲಸ ಕಂಪ್ಲೀಟ್ ಆಗಿ ಮಾಡೋಕ್ಕಾಗಲ್ಲ. ಮೂರನೇದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಆದ್ರೆ. ನೆಕ್ಸ್ಟ್ ಸೆನ್ಸಿಟಿವ್ ಪೇನ್, ನಿಮ್ಮ ಸೆನ್ಸಿಟಿವ್ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Next, no problem. So next ಬರೋದಾದ್ರೆ ಇದು ಬಹಳ ಇಂಟ್ರೆಸ್ಟಿಂಗ್, ಡಿಕ್ರೀಸ್ ಸೆರೋಟೊನೈನ್ ಅಂತ. ನೀವು ಎಷ್ಟು ಜನ ಕೇಳಿದಿರ, ಪ್ರಾಣೇಶ್ವರ ಒಂದು ಬಹಳ ಚೆನ್ನಾಗಿ ಗಾದೆ ಹೇಳ್ತಾರ ಅವ್ರು. ಸಾರಿ, ಗಾದೆ ಎಲ್ಲ ಕಾಮಿಡಿ ಮಾಡ್ತಾರೆ. ಏನಂದ್ರೆ, ಮದುವೆಕ್ಕಿಂತ ಮುಂಚೆ ಬಹಳ ನಗ್ನಗ್ತಾ ಇರ್ತಾರಂತೆ ಗಂಡು ಮಕ್ಕಳು. ಮದುವೆ ಆದ ಮೇಲೆ ಇವ್ರದ್ದು ನಗು ಕಡಿಮೆ ಆಗತ್ತೆ, ಅವ್ರ ನಗು ಚೆನ್ನಾಗಿ ಜಾಸ್ತಿ ಆಗತ್ತಂತೆ. ಅದಕ್ಕೆ ಡಿವೈಡ್ ಮಾಡ್ತಾರಂತೆ. ಯಾರ ಮನೆಯಲ್ಲಿ ಡೆತ್ ಆಗಿದೆ ಅದಕ್ಕೆ ಗಂಡ ಹೋಗ್ಬೇಕು, ಯಾರ ಮನೆಯಲ್ಲಿ ಒಳ್ಳೆ ಫಂಕ್ಷನ್ಸ್ಗಳಿದಾವೆ, ಮದುವೆ ಅಥವಾ ದೊಡ್ಡ ದೊಡ್ಡ ಕಾರ್ಯಕ್ರಮ, ಅದಕ್ಕೆ ಹೆಂಡತಿ ಹೋಗ್ಬೇಕಂತೆ. ಯಾಕಂದ್ರೆ ಇವನ್ ಮುಖ ಯಾವಾಗ್ಲೂ ಕೂಡ ಹರಳೆಣ್ಣೆ ಕುಡಿದಿರೋಂಗೆ ಇರುತ್ತಂತ, ಅಂದ್ರೆ ನಗದೇ ಇಲ್ಲ ಅವನ ಫೇಸು. ಹೆಂಡತಿ ಹಂಗಲ್ಲ, ಯಾವಾಗಲೂ ನಗ್ನಗ್ತಾ ಇರ್ತಾಳಂತ ಅವಳು. ಅದಕ್ಕೆ ಅವರು ಡಿವೈಡ್ ಮಾಡ್ತಾರಂತೆ, ಯಾರ ಮನೇಲಿ ಡೆತ್ ಆಗಿದ್ರೆ ಗಂಡನೇ ಹೋಗ್ಬೇಕು, ಫಿಕ್ಸ್ ಅದು. ಫಂಕ್ಷನ್ ಇದ್ರೆ ಹೆಂಡತಿ ಹೋಗ್ಬೇಕು. ಅಲ್ಲಿ ಹೋದ್ರು ಕೂಡ ಒಂದ್ ವೇಳೆ ಮದುವೆ ಕರ್ಕೊಂಡು ಹೋದ್ರು ಕೂಡ ಹೆಂಡತಿ ನಗ್ನಗ್ ತಗೊಂಡು ಎಲ್ಲಾ ಕಡೆ ಅಡ್ಡಾಡ್ತಿರ್ತಾಳಂತೆ, ಇವ್ನು ಎಲ್ಲಾದ್ರೂ ಒಂದ್ ಚೇರ್ ಮೂಲೆಯಲ್ಲಿ ತಗೊಂಡು ಕುತ್ಕೊಂಡು ಸುಮ್ಮನೆ ಕೂತಿರ್ತಾನಂತೆ. ಅದು ಆಕ್ಚುಲಿ ಸತ್ಯ. ಯಾಕೆ ಸತ್ಯ ಅಂತ ಹೇಳ್ತೀನಿ ಕೇಳಿ. ಈ ಹಾರ್ಮೋನಲ್ಲಿ ಏನಿದೆ ನೋಡಿ, ಗಂಡ್ ಮಕ್ಕಳಲ್ಲಿ ಜಾಸ್ತಿ ರಿಲೀಸ್ ಆಗುತ್ತೆ. ಜಾಸ್ತಿ ರಿಲೀಸ್ ಆಯ್ತು ಅಂದ್ರೆ ಡಿಕ್ರೀಸ್ ಸೆರೋಟೊನೈನ್, ಕಾರ್ಟಿಸಾಲ್ ಇನ್ಕ್ರೀಸ್ ಆಯ್ತು ಅಂದ್ರೆ ಸೆರೋಟೊನೈನ್ ಡಿಕ್ರೀಸ್ ಆಗುತ್ತೆ. ಈ ಸೆರೋಟೊನೈನ್ ಏನು ಡಿಕ್ರೀಸ್ ಆಯ್ತು ಅನ್ಕೊಳ್ಳಿ, ನಿಮಗೆ ನಗಕ್ಕಾಗಲ್ಲ. ಹ್ಯಾಪಿ ಹಾರ್ಮೋನ್ ಅದು ಆಕ್ಚುಲಿ ಹ್ಯಾಪಿ ಹಾರ್ಮೋನ್ ಅಂತ ಕರೀತಾರೆ ಸೆರೋಟೊನಿನ್. ಯಾವಾಗ ಸೆರೋಟೊನಿನ್ ಲೆವೆಲ್ ಕಡಿಮೆ ಆಗುತ್ತೆ, ನೀವು ಹ್ಯಾಪಿಯಾಗಿರೋಕ್ಕಾಗಲ್ಲ, ಬರೀ ಒತ್ತಡದಲ್ಲಿ ಇರ್ತೀರಾ, ಸ್ಟ್ರೆಸ್ ಅಲ್ಲಿ ಇರ್ತೀರಾ, ತಲೆಯಲ್ಲಿ 108 ಓಡ್ತಾ ಇರುತ್ತೆ, ಸೈಡಿಗೆ ಬಿಟ್ರೆ ಸಾಕು ಅನ್ನೋ ತರ ಆಗಿರುತ್ತೆ ನಿಮ್ ಕಷ್ಟ. ಇದು ಪಾಪ ಗಂಡ್ ಮಕ್ಳಿಗೆ ಮಾತ್ರ ಸಮಸ್ಯೆ ಗೊತ್ತಾಗತ್ತೆ. ಹಾಗಾದ್ರೆ ಹೆಣ್ಮಕ್ಳಿಗೆ ಆಗಲ್ವಾ? ಆಕ್ಚುಲಿ ಹ್ಯಾಪಿ ಹಾರ್ಮೋನ್ ಜಾಸ್ತಿ ರಿಲೀಸ್ ಆಗತ್ತಂತೆ ಹೆಣ್ಮಕ್ಳಲ್ಲಿ. ಇನ್ಮೇಲೆ ಇದನ್ನ ಚೇಂಜ್ ಮಾಡಬೇಕು ಅಂದ್ರೆ energy booster one of the beautiful, ನಿಮ್ಮ ಹ್ಯಾಪಿ ಹಾರ್ಮೋನ್ನ ಜಾಸ್ತಿ ರಿಲೀಸ್ ಮಾಡುತ್ತೆ. ಇನ್ನು ನಿಮ್ಮ ಇಮ್ಯುನಿಟಿಯನ್ನ ಬೂಸ್ಟ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಕಂಪ್ಲೀಟ್ ಆಗಿ stress, fatigue, energy level, tired, illness ಅಥವಾ ಟೆಸ್ಟೋಸ್ಟೆರಾನ್ ಲೆವೆಲ್ ಕಡಿಮೆ ಆಗಿ ಎಷ್ಟೋ ಜನರಿಗೆ ಮಕ್ಕಳಾಗದಿರೋ ಸಮಸ್ಯೆ, ಸೆಕ್ಷುವಲ್ ಡ್ರೈವ್ ಕಡಿಮೆ ಆಗೋದು ಅಥವಾ ವೀಕ್ನೆಸ್ ಆಗೋದು, ಈ ತರ ಆಗೋದು. ಬಿಫೋರ್ ಆ ಕಾರ್ಟಿಸಾಲ್ ಲೆವೆಲ್ ಜಾಸ್ತಿ ಇದ್ದಾಗ ಈ ವ್ಯಕ್ತಿ ಹೆಂಗಿರ್ತಾನೆ, ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತಾಗುತ್ತೆ, ಬೇಗ ಹೋಗಿ ಕೆಲಸ ಮಾಡಿದ ತಕ್ಷಣ ಆಯಾಸ ಆಗೋದು, BP ಜಾಸ್ತಿ ಆಗೋದು, ಶುಗರ್ ಜಾಸ್ತಿ ಆಗೋದು, ಮೂಳೆ ಎಲ್ಲ ಪೊಳ್ಳಾಗೋದು, ಬೇಗ ಬ್ರೋಕ್ ಆಗೋದು. ಅದೇ ಒಬ್ಬ ವ್ಯಕ್ತಿ, ಯಾವ ವ್ಯಕ್ತಿಯ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಲೆವೆಲ್ ಜಾಸ್ತಿ ಇರುತ್ತೆ, ಕಾರ್ಟಿಸಾಲ್ ಲೆವೆಲ್ ಕಡಿಮೆ ಇರುತ್ತೆ, ಆ ವ್ಯಕ್ತಿ ಪರ್ಫೆಕ್ಟ್ ಆಗಿರ್ತಾನಂತೆ. ಸೊ ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅಂದ್ರೆ one of the beautiful product Vestige ನಲ್ಲಿ, that is energy booster. ಯಾಕೆ ಎನರ್ಜಿ ಬೂಸ್ಟರ್? ಇದನ್ನ clinically approved formula doctor Manjunath ಅವರು ನಮಗೆ ಪೇಟೆಂಟ್ ಕೊಟ್ಟಿದ್ದಾರೆ 20 ವರ್ಷಕ್ಕೆ. ಫಸ್ಟ್ ಟೈಮ್ ಭಾರತ ದೇಶದಲ್ಲಿ ಅಶ್ವಗಂಧವನ್ನ 400 mg 8% ವಿಥನಾಲ್ಸ್ ಬಳಸಿರೋದು ಅದು ವೆಸ್ಟೀಜಲ್ಲಿ ಮಾತ್ರ, ಒಂದೇ ಒಂದು ಕಂಪನಿ, ಬೇರೆ ಯಾರ ಹತ್ರನೂ ಇಲ್ಲ. ಅಶ್ವಗಂಧ ಜೊತೆ ಅರ್ಜುನ, ಹರಿತಕಿ, ಬಿಬಿತಕಿ, ಸರ್ಪಗಂಧ ಈ 5 ಇಂಗ್ರೀಡಿಯಂಟ್ ಇರೋದು ಕೂಡ ವೆಸ್ಟೀಜ್ ಎನರ್ಜಿ ಬೂಸ್ಟ್ ನಲ್ಲಿ ಮಾರ್ಕೆಟ್ ಅಲ್ಲಿ ಯಾವ ಬ್ರ್ಯಾಂಡ್ ಕೂಡ ಇಲ್ಲ. ಇದು ಒಂದು ಕ್ಯಾಪ್ಸುಲ್ ಊಟದ ನಂತರ ತಗೊಂಡಾಗ ನಿಮಗೆ stress, anxiety, cortisol level reduce ಮಾಡೋದು, ಟೆಸ್ಟೋಸ್ಟೆರಾನ್ ಲೆವೆಲ್ ಜಾಸ್ತಿ ಮಾಡೋದು, ಸ್ಟೆಮಿನಾ, ಲೆಥರ್ಜಿ ಇವೆಲ್ಲವೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಎನರ್ಜಿ ಕೂಡ ಕೊಡುತ್ತೆ, ಪರ್ಫಾರ್ಮೆನ್ಸ್ ಚೆನ್ನಾಗಿರೋದಕ್ಕೆ ಸಹಾಯ ಆಗುತ್ತೆ. 1 ಕ್ಯಾಪ್ಸುಲ್ ಆಫ್ಟರ್ ಮೀಲ್ ಯಾರು ತಗೊಳ್ಬೋದು? 18 ವರ್ಷದ ಮೇಲೆ ಇರೋ ಗಂಡು ಮಕ್ಕಳು ಎಲ್ಲರೂ ಕೂಡ ಸೇವನೆ ಮಾಡ್ಬೋದು. ಹೆಣ್ಮಕ್ಳು ತಗೊಳ್ಬಾರ್ದಾ ಅಂತ ಕೇಳಿದ್ರೆ ನಿಮ್ಮ ಹತ್ರ ಒಂದು ಬೆಸ್ಟ್ ಆಪ್ಷನ್ ಇದೆ, ಶತಾವರಿ.
ಸೊ ಶತಾವರಿನ ನೀವು ಸೇವನೆ ಮಾಡ್ಬೋದು. ಗಂಡು ಬೇರು ಯಾವುದು ಅಂದ್ರೆ ಅಶ್ವಗಂಧ. ಅದನ್ನು ಗಂಡು ಬೇರು ಅಂತ ಕರೀತಾರೆ, ಗಂಡು ಮಕ್ಕಳ ಬೇರು ಅಂತ ಕರೀತಾರೆ. ಅದರಲ್ಲಿ ಪೊಟೆಂಟ್ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ. ಸೊ ಇದು ಗಂಡು ಮಕ್ಕಳಿಗೆ ತುಂಬಾ ಒಳ್ಳೇದು.